ಕೊಟ್ಟಿರೋ ಪ್ರೈಸ್ಗೆ ನಮ್ಮ ಬಳಕೆಗೆ ಒಂದು ವರ್ತಿ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಹೇಳ್ದಂಗೆ ಇದು ಬ್ಯಾಟ್ರಿಯಲ್ಲೂ ವರ್ಕ್ ಆಗುತ್ತೆ. ಸಮ್ ಎಮರ್ಜೆನ್ಸಿ ಬ್ಯಾಟ್ರಿ ಇಲ್ಲ ಅಂದರೆ ನಾವು ಅಡಾಪ್ಟರ್ ಕೂಡ ಯೂಸ್ ಮಾಡಿ ಇದನ್ನ ಪವರ್ ಮಾಡ್ಬೋದು. ಸೊ ಒಳ್ಳೆ ಗುಡ್ ಅಂತ ಇದನ್ನ ಹೇಳ್ಬೋದು. ಹೇ ಹಾಯ್ ಫ್ರೆಂಡ್ಸ್, ನಾನಿವತ್ತೊಂದು ಎಲೆಕ್ಟ್ರಾನಿಕ್ಸ್ ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ವೆರಿ ಕ್ವಿಕ್ ಆಗಿ. ಸೊ ಇದು less than 500 rupees, like 360 rupees. But ಇದ್ರದ್ದು ಯೂಸ್ ಬಂದು ತುಂಬ intresting ಅನ್ಸುತ್ತೆ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ವೀಡಿಯೋಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ಮುಂದಿನ ವೀಡಿಯೋಗಳು ನಿಮಗೆ ಈಸಿಯಾಗಿ ಸಿಗ್ತಾ ಹೋಗುತ್ತೆ. ಅಷ್ಟು ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ನೋಡ್ತಾ ಇರ್ಬೋದು. ಸೊ ಇದು ಪ್ಯಾಕಿಂಗ್ ಬಾಕ್ಸ್ ಔಟ್ಸೈಡ್ Flipkart ಕಡೆಯಿಂದ ಪ್ಯಾಕ್ ಆಗಿರೋದು. ಸೊ the first one ನಮಗೆ ಚಾರ್ಜರ್ ಸಿಗ್ತಾ ಐತೆ, ಔಟ್ಪುಟ್ಟು ಮತ್ತು AC connect ಮಾಡೋದು ಚಾರ್ಜರ್ ಒಂದು ಸಿಗ್ತಾ ಐತೆ. ಸೊ ಅದು ಬಿಟ್ಟರೆ ಏನು ಪ್ರಾಡಕ್ಟ್ ಅಂತ ನಿಮಗೆ ಕ್ಯೂರಿಯಾಸಿಟಿ ಇರ್ಬೋದು. ಸೊ ಪ್ರಾಡಕ್ಟ್ ಓಪನ್ ಮಾಡೋಣ. ಸೊ ಇದೆ ಪ್ರಾಡಕ್ಟ್. ಸೊ ಇದೇನು ಗೊತ್ತಾ, weighing scale. So electronic compact scale, electronic compact scale ಅಂತ. ಸೊ ನಿಮ್ಗೆ ಅನ್ಸ್ಬೋದು ಇದು ಏನಕ್ಕೆಲ್ಲ ಯೂಸ್ ಆಗುತ್ತೆ ಅಂತ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ನಮ್ದು ದಿನನಿತ್ಯ ಬಳಕೆಯಲ್ಲಿ ಲೈಕ್ ಕಿಚನ್ ಆಗಿರ್ಬೋದು, ಮನೇಲಾಗಿರ್ಬೋದು, ಸೊ ಯಾವುದೇ ಒಂದು ವಸ್ತುನ ತರ್ತೀವಿ ಅಂಗಡಿಗಳಿಂದ. ಸೊ ಅಲ್ಲಿ ನಮಗೆ ವೆಯ್ಟು ಏನಾರ ಪ್ರಾಬ್ಲಮ್ ಆಗಿದೆಯಾ, ಅವ್ರು ಕಡಿಮೆ ಕೊಡ್ತಾ ಇದ್ದಾರಾ ಅನ್ನೋದು ಡಿಟೆಕ್ಟ್ ಮಾಡೋಕ್ಕೆ ನಾವು ಈಸಿಯಾಗಿ ಈ ಥರ ಒಂದು ಸ್ಕೇಲ್ನ ಮನೇಲಿ ಇಟ್ಕೊಬಿಟ್ರೆ ಸೊ ಕ್ವಿಕ್ಕಾಗಿ ನಾವು ಅದನ್ನ ಮೆಜರ್ ಮಾಡಿ ಕನ್ಫರ್ಮ್ ಮಾಡ್ಕೋಬೋದು. ಅದಲ್ಲದೆ ರೀತಿಯ ದಿನನಿತ್ಯದ ಜೀವನದಲ್ಲಿ ಫಾರ್ ಎಕ್ಸಾಂಪಲ್ ಹಳ್ಳಿಗಳ ಕಡೆ ಒಂದಷ್ಟು ಚಿಕ್ಕ ಚಿಕ್ಕ ಐಟಮ್ಗಳನ್ನ ಬೇರೆಯವರಿಗೆ ಕೊಡ್ತಾ ಇರ್ತಾರೆ. ಅವ್ರಿಗೆ ಅದನ್ನ ವೆಯ್ಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಸ್ಕೇಲ್ ವೆಯ್ಟ್ ಮಾಡಿ ಅದನ್ನ ಕೊಡಬೇಕು. ಸೊ ಆ ಟೈಮಲ್ಲಿ ಅವ್ರಿಗೆ ಈ ಥರ ಸ್ಕೇಲ್, ಚಿಕ್ಕದೊಂದು ಸ್ಕೇಲ್ ಇಟ್ಕೊಂಡ್ರೆ ಈಸಿಯಾಗಿ ಅದನ್ನ ಮೆಜರ್ಮೆಂಟ್ ಮಾಡಿ ಕೊಡ್ಬೋದು. ಅದೇ ರೀತಿ ರಸ್ತೆ ಬದಿ ವ್ಯಾಪಾರಿಗಳಿರ್ತಾರೆ, ಅವ್ರಿಗೆ ನಿಖರವಾದ ಒಂದು ವೆಯ್ಟ್ನ ತಿಳ್ಕೋಬೇಕು, ಅದು ತರಕಾರಿ ಮಾರೋದಾಗ್ಲಿ, ಎಲ್ಲೋ ಒಂದು ವಸ್ತು ಮಾರಬೇಕಾದ್ರಾಗ್ಲಿ ಅವ್ರಿಗೆ ಆ ಮ್ಯಾನ್ಯುಯಲ್ ಸ್ಕೇಲ್ ಇಟ್ಕೊಂಡಿರ್ತಾರೆ, ಅದರಲ್ಲಿ ಸರಿಯಾದ ತೂಕ ಬರಲ್ಲ, ಅವ್ರಿಗೂ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾವು ತಗೊಳ್ಳೋರ್ಗೂ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಅಂಥವ್ರಿಗೆಲ್ಲ ಈ ಥರದ್ದೊಂದು ಸ್ಕೇಲು ತುಂಬ ಯೂಸ್ ಅನಿಸುತ್ತೆ. ಸೊ ಏನಕ್ಕಪ್ಪ ಇವಾಗ ಆಲ್ರೆಡಿ ಮಾರ್ಕೆಟಲ್ಲಿ ಸ್ಕೇಲ್ ಇದೆ, ಇದ್ಯಾವುದೋ ಒಂದು ಸ್ಕೇಲ್ ತೋರಿಸ್ಬಿಟ್ಟು ಯೂಸ್ ಆಗ್ಬೋದು ಅಂತ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾನೆ ಅಂತಾರ. ಬಟ್ ಏಕೆಂದರೆ ಇದು 0 to like minimum 1 ಗ್ರಾಮಿಂದ 10 kgವರೆಗೂ ಮೆಜರ್ ಮಾಡುತ್ತೆ. ಪ್ಲಸ್ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಅದು ನಂದು ಮೇನ್ ಟಾರ್ಗೆಟು. ಲೈಕ್ ಆಲ್ಮೋಸ್ಟ್ 360 ರುಪೀಸ್ಗೆ ನಿಮಗೆ Flipkart ನನಗೆ ಸಿಕ್ಕಿದ್ದು. ಸೊ ಬನ್ನಿ ಬಾಕ್ಸ್ ಓಪನ್ ಮಾಡೋಣ, ಏನೆಲ್ಲ ಇದೆ ಅನ್ನೋದನ್ನ ನೋಡೋಣ.
ಸೊ ಬಾಕ್ಸ್ ಓಪನ್ ಮಾಡ್ತಿದ್ದಂಗೆ ಎರಡು ಬ್ಯಾಟ್ರಿ ಕೊಟ್ಟಿದ್ದಾನೆ. ಸೊ 2 ಬ್ಯಾಟ್ರೀಸ್. ಸೊ ಇದಾದಮೇಲೆ ನೀವು ನೋಡ್ಬೋದು ಸ್ಕೇಲ್ ಕೊಟ್ಟಿದ್ದಾನೆ. ನಾನು ಹೇಳ್ತಿದ್ನಲ್ಲ, ಇದೇ ಸ್ಕೇಲ್. ಟರ್ನ್ ಆನ್ ಮಾಡೋಣ, ನೋಡೋಣ ಹೇಗಿದೆ ಅಂತ. ಸೊ ಇದು ಬಂದು just congratulations, like you can win 1000 rupees, 5 star rating ಕೊಟ್ಟರೆ 5 ಸ್ಟಾರ್ ರುಪೀಸ್ ಅಂತೆಲ್ಲ ಕೊಟ್ಟಿದ್ದಾನೆ. ಮತ್ತು ಇನ್ನೊಂದು, ಇದು ಯಾವುದೇ ರೀತಿಯ ಪ್ರಾಡಕ್ಟ್ ಪ್ರಮೋಷನ್ಸ್ ಅಲ್ಲ, ನಾನೇ Flipkart ನನ್ನ ಡೈಲಿ ಯೂಸ್ಗೋಸ್ಕರ, ಯಾಕೆಂದರೆ ನಮ್ಮ ಮನೆಯಲ್ಲಿ ಈ ಹೂವಿನ ಮಗ್ಗನ್ನು ಡೈಲಿ ಕೀಳ್ತೀವಿ, ಅದನ್ನು ಬೇರೆಯವ್ರಿಗೆ ಕೊಡ್ತೀವಿ. ಸೊ ಕೊಡಬೇಕಾದ್ರೆ ಅದ್ರದ್ದು ವೆಯ್ಟ್ ಎಷ್ಟಿದೆ ಅಂತ ನಾವೇ ತಿಳ್ಕೊಂಡು ಒಂದು ಕನ್ಫರ್ಮೇಷನ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು weighing scale ಬೇಕಾಗಿತ್ತು. ಅದನ್ನು ಹುಡುಕ್ಬೇಕಾದ್ರೆ ಸಿಕ್ಕಿದ್ದ ಪ್ರಾಡಕ್ಟ್ ಇದು. ಸೊ ಹಾಗಾಗಿ ನಾನು ಇದನ್ನು ಆರ್ಡರ್ ಮಾಡಿರೋದು. ಸೊ ಇದರಲ್ಲಿ ಯೂಸರ್ ಮ್ಯಾನ್ಯುಯಲ್ ಇದೆ, ಸೊ ಯಾವ ರೀತಿ ಎಲ್ಲ ವರ್ಕ್ ಆಗುತ್ತೆ ಅಂತ. ಸೊ ಬನ್ನಿ ಇವಾಗ ನೋಡೋಣ ಹೇಗಿದೆ, ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ ಇದರಲ್ಲಿ ನೋಡ್ಬೋದು ನಿಮಗೆ. ಅದಕ್ಕಿಂತ ಮುಂಚೆ ಬ್ಯಾಟ್ರಿ ಏನು ಕೊಟ್ಟಿದ್ದಾನೆ, ಬ್ಯಾಟ್ರಿನ ಇನ್ಸರ್ಟ್ ಮಾಡೋಣ. ಓಕೆ, ಸೊ ಇದೆಲ್ಲ ನೋಡ್ಬೋದು, ಅಷ್ಟೊಂದು ಹೆವಿ ಕ್ವಾಲಿಟಿ ಅಂತ ಇಲ್ಲ, ಲೈಕ್ ಇದು ನಾರ್ಮಲ್ ಪ್ಲಾಸ್ಟಿಕ್ಕಿಂದ ಮಾಡಿರ್ತಾರೆ. ಸೊ ಹೆವಿ ಕ್ವಾಲಿಟಿ ಅಂತ ಏನು ಹೇಳೋ ಹಾಗಿಲ್ಲ. ಸೊ ಬನ್ನಿ ನಾವು ಇದನ್ನು ಫಸ್ಟು ಶೆಲ್ ಹಾಕ್ಬಿಟ್ಟು ಟ್ರೈ ಮಾಡೋಣ. ಇದು ಒರಿಜಿನಲ್ ಶೆಲ್ ಏನಿಲ್ಲ, ಲೋಕಲ್ ಶೆಲ್ಸ್ ಇರುತ್ತೆ, ಬೇಗ ಖಾಲಿ ಆಗುತ್ತೆ, ಅದಾದಮೇಲೆ ನಾವು ರಿಪ್ಲೇಸ್ ಮಾಡ್ಕೋಬೇಕಾಗುತ್ತೆ. ಜಸ್ಟ್ ಪ್ರಾಡಕ್ಟ್ ಸೆಲ್ ಮಾಡೋಕ್ಕೋಸ್ಕರ ಮೇ ಬಿ ಆ್ಯಕ್ಚುಲಿ ಕೊಡ್ತಾ ಇದ್ದಾರೆ ಫ್ರೀಯಾಗಿ, it's good. So 2 ಸೆಲ್ಸ್ನ ಇನ್ಸರ್ಟ್ ಮಾಡಬೇಕಾಗುತ್ತೆ ನಾವು ಇದ್ರೊಳಗಡೆ. ಸೊ ಅವನೇ ಕೊಟ್ಟಿದ್ದಾನೆ, ಬಟ್ ಅಲ್ಲಿ ಇನ್ಸರ್ಟ್ ಮಾಡೋದು ತುಂಬ ಕಷ್ಟನೇ ಇದೆ. ಬಟ್ ಓಕೆ, ಇನ್ಸರ್ಟ್ ಮಾಡೋಣ. ಓಕೆ, ಶೆಲ್ ಇನ್ಸರ್ಷನ್ ಆಯಿತು. ಕ್ಯಾಪ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ನೀವು ಇಲ್ಲಿ ನೋಡ್ಬೋದು 10 kg into 1 gram ಅಂತ ಹೇಳ್ತಿದ್ದಾನೆ. So digital scale, auto zero rectification, auto power off, mode functions. So ಇದಿಷ್ಟು ಆಪ್ಷನ್ಸು ಕೊಡ್ತಾ ಇದ್ದಾರೆ. Like digital scale, auto zero functions ಅಂದರೆ ಏನಂದರೆ, ಫಾರ್ ಎಕ್ಸಾಂಪಲ್ ನೀವು ನೋಡ್ತಾ ಇರ್ಬೋದು, ಇನಿಷಿಯಲ್ ಮೈನಸ್ ವ್ಯಾಲ್ಯೂ ಏನೋ ತೋರಿಸ್ತಾ ಇರುತ್ತೆ, ಅದನ್ನು ಝೀರೋ ಮಾಡ್ಬೋದು, ಝೀರೋ ಇಂದ ಅದು ತಗೊಳುತ್ತೆ. ಸೊ ಅದೇ ರೀತಿ ಇದಕ್ಕೆ ಲೈಟ್ ಆಪ್ಷನ್ಸ್ ಇರುತ್ತೆ. ಲೈಟ್ ಬೇಡ ಅಂದರೆ ಲೈಟ್ನ ಆಫ್ ಮಾಡ್ಕೋಬೋದು, ನೋಡ್ಬೋದು. ಮತ್ತು ಆನ್ ಆ್ಯಂಡ್ ಆಫ್ ಫಂಕ್ಷನ್ಸ್ ಇದೆ, ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. ಆನ್ ಮಾಡಿದ ತಕ್ಷಣ ನಮ್ಗೆ ಲೈಟ್ ಬರುತ್ತೆ, ಅದನ್ನು ಝೀರೋ ಕೂಡ ಮಾಡ್ಕೋಬೋದು. ಮತ್ತು ಮೋಡ್ ಅಂತ ಇದೆ. ಮೋಡಲ್ಲಿ ಏನಂದರೆ ನಮಗೆ ಡಿಫ್ರೆಂಟ್ ಸ್ಕೇಲ್ ಮೆಸರ್ಮೆಂಟ್ಸು, ಓಜೋನ್ಸು, 1B ಮತ್ತು KGs, ಈ ಥರ ಡಿಫ್ರೆಂಟ್ ಆಪ್ಷನ್ಸ್ನಲ್ಲಿ ನಾವು ಮೆಸರ್ಮೆಂಟ್ ಮಾಡ್ಕೋಬೋದು. ಸೊ ಮತ್ತು ಲೈಟ್ ಇದೆ, ಮತ್ತು ಪೀಸಸ್, ನಂಬರ್ ಆಫ್ ಪೀಸಸ್ನು ಕೂಡ ಇದರಲ್ಲಿ ಒಂದ್ಸರಿ ನಾವು ಎಷ್ಟು ಪೀಸಸ್ ಇದೆ ಅಂತಲೂ ಕೂಡ ನಾವು ಇಲ್ಲಿ ತಿಳ್ಕೊಬೋದು. ಸೊ ಇದಿಷ್ಟು ಆಪ್ಷನ್ಸು ನಮಗೆ ಸಿಗ್ತಾ ಹೋಗುತ್ತೆ. ಸೊ ಇದಿಷ್ಟು ಈ weighing scale. ಸೊ ನೆಕ್ಸ್ಟ್ ಬಂದರೆ ವೆದರ್ ಇದು ಆಕ್ಯುರೇಟ್ ಇದೆಯಾ ಇಲ್ವಾ ಅನ್ನೋದು ನಾವು ಚೆಕ್ ಮಾಡಬೇಕಾಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಾನು ಇವಾಗ ಆನ್ ಮಾಡ್ತಾ ಇದ್ದೀನಿ, ಆನ್ ಮಾಡೋಣ. ಸೊ ನಾವು ಕೆಜಿಲಿ ಇಟ್ಕೊಳ್ಳೋಣ. ಓಕೆ, ಸೊ ಇದಕ್ಕೆ ನಾನು ಹೇಳ್ದಂಗೆ ಇದು ಬ್ಯಾಟ್ರಿಯಲ್ಲೂ ವರ್ಕ್ ಆಗುತ್ತೆ. ಸಮ್ ಎಮರ್ಜೆನ್ಸಿ ಬ್ಯಾಟ್ರಿ ಇಲ್ಲ ಅಂದರೆ ನಾವು ಅಡಾಪ್ಟ್ರು ಕೂಡ ಯೂಸ್ ಮಾಡಿ ಇದನ್ನು ಪವರ್ ಮಾಡ್ಬೋದು. ಸೊ ಒಳ್ಳೆ ಗುಡ್ ಅಂತ ಇದನ್ನ ಹೇಳ್ಬೋದು. ಅಡಾಪ್ಟ್ರೂ ಇದೆ, ಬ್ಯಾಟ್ರಿನೂ ಇದೆ. ಸೊ ಎನಿವನ್ ಇದರಲ್ಲಿ ವರ್ಕ್ ಆಗುತ್ತೆ. ಓಕೆ, ನನ್ನ ಹತ್ರ ಒಂದು ಉಂಗುರ ಇದೆ, ಎಷ್ಟಿದೆ ಅಂತ ನೋಡೋಣ, ಇದರಿಂದನೇ ಗೊತ್ತಾಗುತ್ತೆ ಆ್ಯಕ್ಚುಲಿ. ನೋಡ್ಬೋದು, 10 ಗ್ರಾಮ್ ತೋರಿಸ್ತಾ ಐತೆ. ಸೊ ಆಲ್ಮೋಸ್ಟ್ ಆಕ್ಯುರೇಟ್ ಅಂತಲೇ ಹೇಳ್ಬೋದು. ಸೊ ನಾವು ಗೋಲ್ಡ್ ತೂಕ ಅಂತೂ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ, ಅಟ್ಲೀಸ್ಟ್ ಈ ಥರ ಸ್ಮಾಲ್ ಸ್ಮಾಲ್ ಯೂಸ್ಗೆ ಹೆಲ್ಪ್ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇವನ್ ಗೋಲ್ಡ್ಗೂ ಕೂಡ ಇದು ಆಲ್ಮೋಸ್ಟ್ ನನಗೆ 10.2 10.3 ಗ್ರಾಮ್ಸ್ ಇರೋದು ಆ್ಯಕ್ಚುಲಿ. ಸೊ ನಾನು ಇಲ್ಲಿ ಇಟ್ಟಿದ್ದಾಗ ಇದು ತೋರಿಸ್ತಾ ಇರುತ್ತೆ. ಸೊ 10 ಗ್ರಾಮ್ ಅಂತ ಆಲ್ಮೋಸ್ಟ್ ಆಕ್ಯುರೇಟ್ ಅಂತಲೇ ಹೇಳ್ಬೋದು. Plus or minus 5 to 6% error ಅಂತ ಬಂದ್ರೂ ಸೊ ತರಕಾರಿ ಅಥವಾ ದಿನನಿತ್ಯದ ಬಳಕೆ ವಸ್ತುಗಳು ಮೆಜರ್ ಮಾಡೋಕ್ಕೆ ಆ್ಯಕ್ಚುಲಿ ಗುಡ್. ಇವನ್ ಗ್ರಾಮ್ ಕೂಡ ಇದು ಆಕ್ಯುರೇಸಿಯಾಗಿ ಮೆಜರ್ ಮಾಡ್ತೈತೆ. ಫಾರ್ ಎಕ್ಸಾಂಪಲ್ this gold ಅಂತಲೇ ಹೇಳ್ಬೋದು. ಇದಿಷ್ಟು ಈ ಅನ್ಬಾಕ್ಸಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದು. ಸೊ ಇದಕ್ಕೆ ಇದನ್ನ ಎಲ್ಲಿ ಪರ್ಚೇಸ್ ಮಾಡಿದೆ ಅಂತ Flipkart ಪರ್ಚೇಸ್ ಮಾಡಿದೆ, 360 ರುಪೀಸ್ ಕೊಟ್ಟು. ಇದು ಬೈ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನಿಮಗೂ ಇಂಟ್ರೆಸ್ಟ್ ಇದ್ದರೆ ಇದನ್ನ ಬೈ ಮಾಡಿ ಯೂಸ್ ಮಾಡ್ಬೋದು. ಮತ್ತು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಥವಾ ಪ್ರಾಡಕ್ಟ್ನ ಪ್ರಮೋಟ್ ಮಾಡ್ತಾ ಇರೋದಲ್ಲ. ಸೊ ಇದು ನನಗೆ ಯೂಸ್ ಅನಿಸ್ತು, ಅದಕ್ಕೆ ನಾನು ಇದು ಬೈ ಮಾಡಿ ಅನ್ಬಾಕ್ಸಿಂಗ್ ಮಾಡಿ ಮತ್ತು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದಲ್ಲದೆ ನನ್ನ ಹತ್ರ ಇನ್ನೊಂದು ಪ್ರಾಡಕ್ಟ್ ಇದೆ, ಸೇಮ್ ಪ್ರಾಡಕ್ಟ್, ಅದು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. It's a good. So but ಇದು ಹೆವಿ ಕ್ವಾಲಿಟಿ ಅಂತ ಹೇಳೋಕ್ಕಾಗಲ್ಲ, ನಮ್ಗೆ ಕೊಟ್ಟಿರೋ ಪ್ರೈಸ್ಗೆ ನಮ್ಮ ಬಳಕೆಗೆ ಒಂದು ವರ್ತಿ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. Thank you. ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮುಂದೆ ಒಂದು ಹೊಸ ಪ್ರಾಡಕ್ಟ್ ಮುಖಾಂತರ ಬರ್ತೀನಿ. ಸೊ ಅಲ್ಲಿವರೆಗೂ tata, bye bye, thank you.